ಗೋಲ್ ಗುಂಬಜ್ ಅಥವಾ ಗೋಲ್ ಗುಮ್ಮಟ ಇದು 17ನೇ ಶತಮಾನದ ಸಮಾಧಿಯಾಗಿದ್ದು ಭಾರತದ ಕರ್ನಾಟಕದಲ್ಲಿರುವ ವಿಜಯಪುರದಲ್ಲಿದೆ. ಇದು ಆದಿಲ್ಶಾಹಿ ರಾಜವಂಶದ 7ನೇ ಸುಲ್ತಾನ ಮೊಹಮ್ಮದ್ ಆದಿಲ್ ಶಾ ಮತ್ತು ಅವರ ಕೆಲವು ಸಂಬಂಧಿಕರ ಅವಶೇಷಗಳನ್ನು ಹೊಂದಿದೆ. ಇದು ಡೆಕ್ಕನ್ನಲ್ಲಿ ನಿರ್ಮಿಸಲಾದ ಅತ್ಯಂತ ತಾಂತ್ರಿಕವಾಗಿ ಮುಂದುವರಿದ ಗುಮ್ಮಟದ ರಚನೆಯಾಗಿದೆ ಮತ್ತು ವಿಶ್ವದ ಅತಿದೊಡ್ಡ ಏಕಕೋಣೆಯ ರಚನೆಗಳಲ್ಲಿ ಒಂದಾಗಿದೆ. ಗೋಲ್ ಗುಂಬಜ್ 210 ಅಡಿ ಎತ್ತರದಲ್ಲಿದೆ. ಇದರ ಗಮನಾರ್ಹ ಎತ್ತರ ಮತ್ತು ಬೆರಗುಗೊಳಿಸುವ ಗೋಪುರಗಳು ಮತ್ತು ಬೃಹತ್ ಗುಮ್ಮಟದಿಂದ ಗಮನ ಸೆಳೆಯುತ್ತದೆ. ಇದನ್ನು ಕ್ರಿಸ್ತಶಕ 1659ರಲ್ಲಿ ವಾಸ್ತುಶಿಲ್ಪಿಗಳಾದ ಯಾಕುತ್ ಮತ್ತು ದಬೂಲ್ರವರು ನಿರ್ಮಿಸಿದ್ದಾರೆ. ಇದು ವಿಶ್ವದ ಎರಡನೇ ಅತಿದೊಡ್ಡ ಮಾನವ ನಿರ್ಮಿತ ಗುಮ್ಮಟವಾಗಿದೆ. 17ನೇ ಶತಮಾನದ ಮಧ್ಯಭಾಗದಲ್ಲಿ ಪ್ರಾರಂಭವಾದ ಇದರ ರಚನೆ ಪ್ರಾಯಶಃ 1656ರಲ್ಲಿ ಮೊಹಮ್ಮದ್ ಆದಿಲ್ ಶಾ ಅವರ ಮರಣದಿಂದಾಗಿ ಸ್ಥಗಿತಗೊಂಡಿರಬಹುದು. ಗುಮ್ಮಟದ ಒಳಭಾಗವು ಸುಮಾರು 41.5 ಮೀಟರ್ ಅಡ್ಡಲಾಗಿ ಮತ್ತು 60 ಮೀಟರ್ ಎತ್ತರವಿರುವ ಬೃಹತ್ ಏಕಕೋಣೆಯಾಗಿದೆ. ಇದು ಪ್ರತಿ ಬದಿಯಲ್ಲಿ 47.5 ಮೀಟರ್ ಒಂದು ಘನವಾಗಿದೆ. ಸುಮಾರು 44 ಮೀಟರ್ ವ್ಯಾಸದ ಅರ್ಧಗೋಳದ ಗುಮ್ಮಟವನ್ನು ಹೊಂದಿದೆ. ಗುಮ್ಮಟಾಕಾರದ ಅಷ್ಟಭುಜಾಕೃತಿಯ ಗೋಪುರಗಳು ಪ್ರತಿಯೊಂದನ್ನು 7 ಮಹಡಿಗಳಾಗಿ ವಿಂಗಡಿಸಲಾಗಿದೆ. ಚೇಂಬರ್ ಮಹಡಿಯ ಮಧ್ಯದಲ್ಲಿ ಮೊಹಮ್ಮದ್ ಆದಿಲ್ ಶಾ, ಅವರ ಕಿರಿಯ ಪತ್ನಿ ಅರುಸ್ ಬೀಬಿ, ಅವರ ಹಿರಿಯ ಪತ್ನಿ, ಅವರ ನೆಚ್ಚಿನ ಪ್ರೇಯಸಿ ರಂಭಾ, ಅವರ ಮಗಳು ಮತ್ತು ಮೊಮ್ಮಗನ ಅಂದರೆ ಒಟ್ಟು 6 ಸಮಾಧಿಗಳನ್ನು ಹೊಂದಿರುವ ಎತ್ತರದ ವೇದಿಕೆಯಿದೆ. ನಿಜವಾದ ಸಮಾಧಿಗಳು ಈ ವೇದಿಕೆಯ ಕೆಳಗೆ ಇವೆ. ಗುಮ್ಮಟದ ತಳದ ಸುತ್ತಲೂ ಗ್ಯಾಲರಿ ಇದೆ. ಗೋಪುರಗಳಲ್ಲಿನ ಮೆಟ್ಟಿಲುಗಳ ಮೂಲಕ ಪ್ರವೇಶಿಸಬಹುದು. ರಚನೆಯ ಗೋಡೆಗಳನ್ನು ಗಾಢ ಬೂದು ಬಸಾಲ್ಟ್ ಮತ್ತು ಅಲಂಕರಿಸಿದ ಪ್ಲಾಸ್ಟರ್ನಿಂದ ಮಾಡಲಾಗಿದೆ. ಗುಮ್ಮಟದ ತಳದಲ್ಲಿನ ಎಲೆಗಳನ್ನು ನಾವಿಲ್ಲಿ ಕಾಣಬಹುದು. ಗುಮ್ಮಟದ ಬಾಹ್ಯ ವ್ಯಾಸವು ಸುಮಾರು 44 ಮೀಟರ್. ಇದನ್ನು ಇಟ್ಟಿಗೆಯಿಂದ ನಿರ್ಮಿಸಲಾಗಿದೆ ಮತ್ತು ಸುಣ್ಣದ ಪದರುಗಳಿಂದ ಸಿಮೆಂಟ್ ಮಾಡಲಾಗಿದೆ. ಗುಮ್ಮಟವು ವೃತ್ತಾಕಾರದ ತಳಹದಿಯ ಮೇಲೆ ನಿಂತಿದೆ. ಇದು ಆಂತರಿಕ ಹಾಲ್ನಿಂದ ಉದ್ಭವಿಸುವ 8 ಛೇದಿಸುವ ಕಮಾನುಗಳಿಂದ ರೂಪುಗೊಂಡ ಇಂಟರ್ಲಾಕ್ ಪೆಂಡೆಂಟಿವ್ಗಳಿಂದಾಗಿ ಆಂತರಿಕವಾಗಿ ಬೆಂಬಲಿತವಾಗಿದೆ. ಗುಮ್ಮಟದಿಂದ ಪ್ರತಿಬಿಂಬಿಸುವ ಶಬ್ದದಿಂದಾಗಿ ಇಲ್ಲಿಂದ ಮಸುಕಾದ ಶಬ್ದವು ಗುಮ್ಮಟದಾದ್ಯಂತ ಕೇಳುವುದರಿಂದ ಇದನ್ನು ಪಿಸುಗುಟ್ಟುವ ಗ್ಯಾಲರಿ ಎಂದು ಕರೆಯುತ್ತಾರೆ. ಇದರೊಳಗಿನ ಪ್ರಧಾನ ಕೊಠಡಿಯಲ್ಲಿ ಪ್ರತಿ ಶಬ್ದವೂ 7 ಬಾರಿ ಪ್ರತಿಧ್ವನಿತವಾಗುತ್ತದೆ. ಹಾಗೆಯೇ ಇಲ್ಲಿರುವ ಪಿಸುಗುಟ್ಟುವ ಗ್ಯಾಲರಿಯಲ್ಲಿ ಅತಿ ಸಣ್ಣ ಶಬ್ದವು 37 ಮೀಟರ್ ದೂರದಲ್ಲಿ ಸ್ಪಷ್ಟವಾಗಿ ಕೇಳಿಬರುತ್ತದೆ.
ಪಿಸುಗುಟ್ಟುವ ಗ್ಯಾಲರಿಯ ಬಾಹ್ಯನೋಟ, 7 ಮಹಡಿಗಳು, ಗೋಡೆಯ ಮೇಲಿನ ಕೆತ್ತನೆಗಳು, ಕಲ್ಲಿನ ಗೋಡೆಗಳು. ಒಟ್ಟಿನಲ್ಲಿ ಗೋಲ್ ಗುಮ್ಮಟ ಕರ್ನಾಟಕದ ಐತಿಹಾಸಿಕ ನೋಡಲೇಬೇಕಾದ ಪ್ರವಾಸಿ ತಾಣವಾಗಿದ್ದು, ಸಾಧ್ಯವಾದರೆ ಒಮ್ಮೆ ಇಲ್ಲಿಗೆ ಭೇಟಿ ನೀಡಿ. ಧನ್ಯವಾದ.